ಸ್ವತಂತ್ರ ಇಚ್ಛೆ ಅಂದ್ರೆ ಫ್ರೀ will ಮತ್ತು ಪುನರುತ್ಥಾನ, ಇವೆರಡಕ್ಕೂ ಏನ್ ಸಂಬಂಧ? ಇದನ್ನ ಕೇಳಿದ್ರೆ ಯಾವುದೋ ಫಿಲಾಸಫಿ ಕ್ಲಾಸ್ ಅನ್ಕೋಬೇಡಿ. ಇದು ನಮ್ಮ ಸೃಷ್ಟಿಯ ಹಿಂದಿರುವ ಒಂದು ದೊಡ್ಡ ತಾರ್ಕಿಕ ವಾದವನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ. ಬನ್ನಿ, ಈ ಬ್ರಹ್ಮಾಂಡದ ಒಂದು ದೊಡ್ಡ ರಹಸ್ಯವನ್ನ ಒಟ್ಟಿಗೆ ಭೇದಿಸೋಣ. ಹಾಗಿದ್ರೆ ಈ ಸ್ವತಂತ್ರ ಇಚ್ಛೆ ಪರಿಪೂರ್ಣ ಆಗೋದು ಹೇಗೆ? ಇದೇ ನಮ್ಮ ಇವತ್ತಿನ ಹುಡುಕಾಟದ ಮುಖ್ಯ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ ಅದು ನಮ್ಮೆಲ್ಲರ ಅಸ್ತಿತ್ವದ ಮೂಲಕ್ಕೆ ಕೈ ಹಾಕುತ್ತೆ. ಸರಿ, ಈ ದೊಡ್ಡ ಒಗಟನ್ನು ಬಿಡಿಸೋಕೆ ನಾವು ಮೊದಲು ಈ ಕಥೆಯಲ್ಲಿ ಬರುವ ಪ್ರಮುಖ ಪಾತ್ರಧಾರಿಗಳನ್ನ ಪರಿಚಯ ಮಾಡ್ಕೋಬೇಕು. ಅವರು ಯಾರು? ಬೇರೆ ಯಾರೂ ಅಲ್ಲ, ಮಾನವರು ಮತ್ತು ದೇವದೂತರು. ಮಾನವರಿಗೂ ದೇವದೂತರಿಗೂ ಇರುವ ಮುಖ್ಯ ವ್ಯತ್ಯಾಸವಾದರೂ ಏನು? ನೋಡಿ, ಧರ್ಮಗ್ರಂಥಗಳ ಪ್ರಕಾರ ಮಾನವರು ಅಂದ್ರೆ ಭೌತಿಕ ದೇಹದಲ್ಲಿ ವಾಸಿಸುವ ಆತ್ಮಗಳು. ಆದರೆ ದೇವದೂತರು ಅವರು ಶುದ್ಧ ಚೇತನಗಳು. ಈ ಒಂದು ಮೂಲಭೂತ ವ್ಯತ್ಯಾಸ ಇದೆಯಲ್ಲ, ಇದೇ ಇಡೀ ಕಥೆಗೆ ಅಡಿಪಾಯ. ಆದ್ರೆ ಮಾನವನ ಅಂತಿಮ ಗುರಿ ಏನು ಅಂತ ಯೋಚನೆ ಬರುತ್ತೆ ಅಲ್ವಾ? ಅದು ಈ ಭೌತಿಕ ದೇಹದಿಂದ ಹೊರಬಂದು ಒಂದು ಆಧ್ಯಾತ್ಮಿಕ ದೇಹವನ್ನ ಪಡೆದು ದೇವದೂತರ ಹಾಗೆ ಆಗೋದು, ಅವರ ಜೊತೆ ಶಾಶ್ವತವಾಗಿ ಜೀವಿಸೋದು. ಕೇಳೋಕೆ ಚೆನ್ನಾಗಿದೆ, ಆದರೆ ಈ ಪ್ರಯಾಣ ಅಷ್ಟು ಸುಲಭನಾ? ಸರಿ, ಈಗ ಈ ಕಥೆಯ ಅಸಲಿ ತಿರುವಿಗೆ ಬರೋಣ. ಅದೇ ಕೇಂದ್ರ ಸಂಘರ್ಷ, ಸೈತಾನನ ಆರೋಪ. ಒಂದು ಕಡೆ ದೇವರ ಆಳ್ವಿಕೆ, ಅದು ನಿಂತಿರೋದು ಒಂದೇ ಒಂದು ತತ್ವದ ಮೇಲೆ, ಪ್ರೀತಿಯ ಆಜ್ಞೆ. ಆದರೆ ಇನ್ನೊಂದು ಕಡೆ ಸೈತಾನನ ಆರೋಪ. ಆತ ಏನ್ ಹೇಳ್ತಾನೆ ಗೊತ್ತಾ? ಈ ಪ್ರೀತಿಯ ಆಜ್ಞೆಯನ್ನ ಸೃಷ್ಟಿಯಾದ ಜೀವಿಗಳು ಪಾಲಿಸೋಕೆ ಸಾಧ್ಯವೇ ಇಲ್ಲ ಅಂತ. ಇದು ಸಾಮಾನ್ಯ ಆರೋಪ ಅಲ್ಲ, ತುಂಬಾನೇ ಗಂಭೀರವಾದದ್ದು. ಒಂದು ವೇಳೆ ಸೈತಾನ ಹೇಳಿದ್ದು ನಿಜವೇ ಆಗಿದ್ರೆ, ಹಾಗಾದ್ರೆ ದೇವರ ಬಗ್ಗೆ ನಾವೇನ್ ಅರ್ಥ ಮಾಡ್ಕೋಬೇಕು? ಇದು ಕೇವಲ ಒಂದು ವಾದ ಅಲ್ಲ, ಇದು ದೇವರ ವ್ಯಕ್ತಿತ್ವಕ್ಕೆ, ಅವರ ಅಸ್ತಿತ್ವಕ್ಕೆ ಹಾಕಿದ ಸವಾಲು. ಇದರ ಪರಿಣಾಮ ಇಡೀ ಬ್ರಹ್ಮಾಂಡವನ್ನೇ ಅಲ್ಲಾಡಿಸ್ಬಿಡ್ಬೋದು. ಯೋಚನೆ ಮಾಡಿ, ಸೈತಾನನ ವಾದ ಸರಿ ಅಂತಾದ್ರೆ ದೇವರು ಸುಳ್ಳುಗಾರನಾಗ್ತಾರೆ ಅಲ್ವಾ? ಅಷ್ಟೇ ಅಲ್ಲ, ತಾನು ಸೃಷ್ಟಿಸಿದ ಜೀವಿಗಳನ್ನೇ ಶಿಕ್ಷೆಗೆ ಗುರಿಪಡಿಸೋ ಒಬ್ಬ ಕೊಲೆಗಾರನಾಗ್ತಾರೆ. ಪ್ರೀತಿಯ ಆಜ್ಞೆ ಅನ್ನೋದು ಪ್ರೀತಿಯಲ್ಲ, ಸಾವಿನ ಒಂದು ಅಸ್ತ್ರ ಆಗ್ಬಿಡುತ್ತೆ. ದೇವರ ನ್ಯಾಯ, ಪ್ರೀತಿ ಎಲ್ಲವೂ ಬರೀ ನಾಟಕ ಅನ್ನೋ ಹಾಗಾಗುತ್ತೆ. ಅಬ್ಬಾ, ಆಗ ಇಡೀ ವಿಶ್ವದ ನೈತಿಕ ಅಡಿಪಾಯವೇ ಕುಸಿದೋಗುತ್ತೆ. ಹಾಗಿದ್ರೆ ಇಷ್ಟು ದೊಡ್ಡ ಆರೋಪಕ್ಕೆ ಉತ್ತರ ಹೇಗೆ ಸಿಗುತ್ತೆ? ಅದಕ್ಕೆ ಬರೀ ಮಾತುಗಳು ಸಾಕಾಗಲ್ಲ. ಅದಕ್ಕೆ ಬೇಕು ಒಂದು ನಿಖರವಾದ ಸಾಕ್ಷಿ, ಕ್ರಿಯೆಯ ರೂಪದಲ್ಲಿ ಒಂದು ಸಾಕ್ಷಿ. ಈ ಸಾಕ್ಷಿಯ ಹಿಂದಿರೋ ತರ್ಕ ತುಂಬಾ ಸರಳವಾಗಿದೆ ನೋಡಿ. ಮೊದಲನೆಯದಾಗಿ, ಆಜ್ಞೆಯನ್ನ ಮುರಿಯೋದು ಅಂದ್ರೆ ಪಾಪ, ಅದು ಸಾವಿಗೆ ದಾರಿ ಮಾಡುತ್ತೆ. ಎರಡನೆಯದಾಗಿ, ಪ್ರೀತಿಯ ಮೂಲಕ ಅದೇ ಆಜ್ಞೆಯನ್ನ ಪಾಲಿಸಿದ್ರೆ ಸಾವನ್ನೇ ಗೆಲ್ಬೋದು. ಹಾಗಾದ್ರೆ ಮೂರನೇ ಮತ್ತು ಅಂತಿಮ ಹಂತ ಪುನರುತ್ಥಾನ. ಯಾರಾದ್ರೂ ಸಾವನ್ನ ಗೆದ್ದು ಮತ್ತೆ ಎದ್ದು ಬಂದ್ರೆ ಅದು ಆ ಪ್ರೀತಿಯ ಆಜ್ಞೆಯನ್ನ ಪಾಲಿಸೋದು ಸಾಧ್ಯ ಅನ್ನೋದಕ್ಕೆ ನಿರಾಕರಿಸಲಾಗದ ಸಾಕ್ಷಿಯಾಗುತ್ತೆ. ಅದಕ್ಕೆ ಹೇಳೋದು, ಹುತಾತ್ಮರ ಪುನರುತ್ಥಾನ ಅನ್ನೋದು ಅಂತಿಮ ಸಾಕ್ಷಿ ಇದ್ದಾಗೆ.
ಇದು ಕೇವಲ ಒಬ್ಬ ವ್ಯಕ್ತಿಯ ಗೆಲುವಲ್ಲ. ಬದಲಿಗೆ ಇದೆಲ್ಲವನ್ನೂ ನೋಡ್ತಿರುವ ದೇವದೂತರ ಮುಂದೆ ಆ ಪ್ರೀತಿಯ ಆಜ್ಞೆಯ ಸತ್ಯವನ್ನ ಪ್ರದರ್ಶಿಸುವ ಒಂದು ಮಹಾನ್ ಘಟನೆ. ಸೈತಾನನ ಆರೋಪವನ್ನ ಸುಳ್ಳು ಅಂತ ಸಾಬೀತು ಮಾಡುವ ಪ್ರಕ್ರಿಯೆ. ಸರಿ, ಈ ಸಾಕ್ಷಿ ಪ್ರಕ್ರಿಯೆಗೆ ದಾರಿ ಮಾಡಿಕೊಟ್ಟಿದ್ದು ಯಾವುದು? ಉತ್ತರ ಸ್ಪಷ್ಟವಾಗಿದೆ: ಶಿಲುಬೆ ಮತ್ತು ಪುನರುತ್ಥಾನ. ಹೌದು, ಶಿಲುಬೆಯ ಮೂಲಕ ಆ ಪ್ರೀತಿಯ ಆಜ್ಞೆಯನ್ನ ಪೂರೈಸಲು ಒಂದು ಹೊಸ ದಾರಿ ತೆರೆದುಕೊಂಡಿತು. ಶಿಲುಬೆ ಅನ್ನೋದು ಕೇವಲ ಒಂದು ಐತಿಹಾಸಿಕ ಘಟನೆಯಲ್ಲ, ಅದು ಒಂದು ದೈವಿಕ ತಿರುವು, ಸೈತಾನನ ಆರೋಪಕ್ಕೆ ದೇವರು ಕೊಟ್ಟ ಉತ್ತರ. ಈ ವಿಜಯದ ಹಾದಿ ಹೇಗಿರತ್ತೆ ಅಂದ್ರೆ, ಮೊದಲಿಗೆ ಶಿಲುಬೆಯು ದೇವರ ಪ್ರೀತಿ ಮತ್ತು ನ್ಯಾಯವನ್ನ ಖಚಿತಪಡಿಸುತ್ತೆ. ಆ ದೇವರ ಅಪಾರ ಪ್ರೀತಿಯನ್ನು ನಾವು ಅರ್ಥ ಮಾಡಿಕೊಂಡಾಗ ಪ್ರತಿಯಾಗಿ ದೇವರನ್ನ ಪ್ರೀತಿಸೋಕೆ ಸಾಧ್ಯ ಆಗುತ್ತೆ. ಆ ಪ್ರೀತಿಯ ನಮಗೆ ಆಜ್ಞೆಯನ್ನ ಪಾಲಿಸೋಕೆ ಬೇಕಾದ ಶಕ್ತಿಯನ್ನು ಕೊಡುತ್ತೆ. ಮತ್ತು ಕೊನೆಗೆ ಆಜ್ಞೆಯನ್ನ ಪಾಲಿಸೋದ್ರಿಂದ ನಾವು ಮರಣವನ್ನೇ ಜಯಿಸ್ತೇವೆ. ಆದರೆ ಇದನ್ನೆಲ್ಲ ಮಾನವರು ಸ್ವಂತ ಶಕ್ತಿಯಿಂದ ಮಾಡೋದು ಸಾಧ್ಯನಾ? ಇಲ್ಲ. ಇಲ್ಲೇ ಪವಿತ್ರಾತ್ಮದ ಪಾತ್ರ ಬರೋದು. ಯೇಸುವಿನ ರಕ್ತನ ಮೂಲಕ ಪಾಪಗಳಿಗೆ ಕ್ಷಮೆ ಸಿಕ್ಕಾಗ ಕ್ಷಮಿಸಲ್ಪಟ್ಟ ಆತ್ಮಕ್ಕೆ ಪವಿತ್ರಾತ್ಮ ಸಿಗುತ್ತೆ. ಆ ಪವಿತ್ರಾತ್ಮವೇ ದೇವರನ್ನ ಮತ್ತು ನಮ್ಮ ನೆರೆಯವರನ್ನ ಪ್ರೀತಿಸೋಕ್ಬೇಕಾದ ಶಕ್ತಿಯನ್ನ ಕೊಡುತ್ತೆ. ಅಂದ್ರೆ ಈ ದೈವಿಕ ಸಹಾಯದಿಂದಲೇ ಆಜ್ಞೆಯನ್ನ ಪಾಲಿಸೋದು ಸಾಧ್ಯವಾಗೋದು. ಸರಿ, ಇದೆಲ್ಲದರ ಪರಿಣಾಮ ಏನು? ಸ್ವತಂತ್ರ ಇಚ್ಛೆಯ ಪೂರ್ಣತೆ. ಇದರ ಫಲಾನುಭವಿಗಳು ಕೇವಲ ಮಾನವರಲ್ಲ, ದೇವದೂತರೂ ಹೌದು. ಯಾವಾಗ ಮನುಷ್ಯರು ಪ್ರೀತಿಯ ಆಜ್ಞೆಯನ್ನ ಪಾಲಿಸೋದು ಸಾಧ್ಯ ಅಂತ ತಮ್ಮ ಜೀವನ ಮತ್ತು ಪುನರುತ್ಥಾನದ ಮೂಲಕ ಸಾಬೀತು ಮಾಡ್ತಾರೋ, ಆಗ ದೇವದೂತರ ಮನಸ್ಸಿನಲ್ಲಿದ್ದ ಎಲ್ಲ ಅನುಮಾನಗಳು ದೂರವಾಗುತ್ತೆ. ಇದರಿಂದ ದೇವದೂತರಲ್ಲಾಗುವ ಪರಿವರ್ತನೆ ಏನು ಗೊತ್ತಾ? ಅವರು ದೇವರ ಪ್ರೀತಿ ಮತ್ತು ನ್ಯಾಯವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತಾರೆ. ಯಾವುದೇ ಸಂಶಯವಿಲ್ಲದೆ ಪೂರ್ತಿಯಾಗಿ ದೇವರನ್ನು ಪ್ರೀತಿಸೋಕೆ ಶಕ್ತರಾಗ್ತಾರೆ. ಇದರಿಂದ ಪಾಪ ಮಾಡುವ ಸಾಧ್ಯತೆಯೇ ಅವರಿಂದ ದೂರವಾಗುತ್ತೆ. ಹೀಗೆ ಅವರ ಸ್ವತಂತ್ರ ಇಚ್ಛೆ ಪರಿಪೂರ್ಣಗೊಳ್ಳುತ್ತೆ. ನೋಡಿ, ಮಾನವರ ವಿಮೋಚನೆ ದೇವದೂತರನ್ನೂ ಪರಿಪೂರ್ಣಗೊಳಿಸುತ್ತೆ. ಹಾಗಾಗಿ ಶಿಲುಬೆಯ ಮೂಲಕ ಕೇವಲ ಮಾನವ ಕುಲ ಪುನರುತ್ಥಾನ ಆಗೋದು ಮಾತ್ರವಲ್ಲ, ದೇವದೂತರ ಸ್ವತಂತ್ರ ಇಚ್ಛೆಯೂ ಪೂರ್ಣಗೊಳ್ಳುತ್ತೆ. ಹೀಗೆ ಇಡೀ ಸೃಷ್ಟಿ ಅದರ ಅಂತಿಮ ಗುರಿಯನ್ನ ತಲುಪುತ್ತೆ. ಶೈತಾನನ ಆರೋಪದಿಂದ ಶುರುವಾದ ಈ ಬ್ರಹ್ಮಾಂಡದ ನಾಟಕ ಪುನರುತ್ಥಾನದ ಸಾಕ್ಷಿಯೊಂದಿಗೆ ಸೃಷ್ಟಿಯ ಸಂಪೂರ್ಣತೆಯಲ್ಲಿ ಮುಕ್ತಾಯವಾಗುತ್ತೆ. ಹಾಗಿದ್ರೆ ಕೊನೆಯದಾಗಿ ಉಳಿಯೋ ಪ್ರಶ್ನೆ ಇದು: ಪ್ರೀತಿಯ ಮೂಲಕ ಸ್ವತಂತ್ರ ಇಚ್ಛೆಯನ್ನ ಪೂರ್ಣಗೊಳಿಸುವುದೇ ಸೃಷ್ಟಿಯ ಅಂತಿಮ ಉದ್ದೇಶವೇ? ಪ್ರೀತಿ, ತ್ಯಾಗ ಮತ್ತು ಸಾಕ್ಷಿ ಈ ಮೂರೂ ಸೇರಿ ನಮ್ಮ ಅಸ್ತಿತ್ವ ಮತ್ತು ಸ್ವಾತಂತ್ರ್ಯದ ಬಗ್ಗೆ ನಮಗೆ ಏನನ್ನ ಹೇಳುತ್ತಿರಬಹುದು? ಇದೊಂದು ಆಳವಾದ ಚಿಂತನೆಗೆ ಹಚ್ಚುವ ವಿಷಯ ಅಲ್ವಾ?